ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇವತ್ತು ಏನು ನಮ್ಮ ಹುಣಸೂರಿನಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಅಂತೇಳಿ ಒಂದು ಪತ್ರಕರ್ತರ ಒಂದು ಆ, ಸಂಘ ಪ್ರಾರಂಭ ಆಗಿದೆ. ಇದು ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ಸಂಸದರಾದಂಥ ಶ್ರೀಯುತ ಕೃಷ್ಣದತ್ತ ಚಾಮರಾಜ ಒಡೆಯರವರು ಹಾಗೂ ಹುಣಸೂರಿನ ಜನಪ್ರಿಯ ಶಾಸಕರಾದಂಥ ಜಿ ಟಿ ಹರೀಶ್ ಗೌಡರವರು, ಹಾಗೆ ಮಾಜಿ ಆ, ಶಾಸಕರಾದಂಥ ಶ್ರೀಯುತ ಎಚ್ ಪಿ ಮಂಜುನಾಥ್ ಹಾಗೂ ಸ್ನೇಹಿತರಾದಂಥ ಅಮರ್ನಾಥ್ರವರು, ಹೀಗೆ ಹಲವು ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಸಂಘ ಉದ್ಘಾಟನೆ ಆಯಿತು. ಅದರಲ್ಲಿ ಏನು ವಿಶೇಷ ಅಂದರೆ, ಆ ಸಂಘ ಪ್ರಾರಂಭವಾಗಿ ಇನ್ನೂ ಹದಿನೈದು ದಿನ ಕಳೆದಿಲ್ಲ, ಈಗಾಗಲೇ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಆ, ಪರಮೇಶ್ ಅವರವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಐವತ್ತೊಂದನೇ ಹುಟ್ಟುಹಬ್ಬ, ಅವರು ಏನಾದರೂ ಒಂದು ಒಳ್ಳೆ ಕೆಲಸನ ಮಾಡಬೇಕು ಒಂದು ಅಂಥೇಳಿ ಅವರ ಮನಸ್ಸಿನಲ್ಲಿ ಆ, ಬಂದಾಗ ಅವರಿಗೆ ಮನಸ್ಸಿಗೆ ಬಂದಿದ್ದು ಏನು ಅಂತೇಳಿ ಅವ್ರ ಬಾಯಲ್ಲಿ ಕೇಳೋಣ. ನಮಸ್ತೆ ಪರಮೇಶ್ವರ್ ಸರ್.
ನಮಸ್ತೆ ಸರ್.
ಸರ್, ಐವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವೆಲ್ಲ ಸೇರಿ ಹೇಳ್ತಾ ಇದ್ದೇವೆ. ಆ, ಹೇಳಿ ಸರ್, ಈ ಒಂದು ಸಂದರ್ಭದಲ್ಲಿ ಆ, ನೀವು ಈಗ ಏನು ನಮ್ಮ ಮೈಸೂರಿನ ಆ, ಒಡನಾಡಿ ಸಂಸ್ಥೆಯ ಪುನರ್ವಸತಿ ಕೇಂದ್ರ ಮಡಿಲು ಈ ಒಂದು ಆಶ್ರಯದಲ್ಲಿದ್ದೇವೆ.
ಮಾಡಿಲ್ಲ.
ಅಲ್ಲಿ ಎಲ್ಲ ನಮ್ಮ ಸ್ನೇಹಿತರ ಆ, ಮಕ್ಕಳುಗಳಿದ್ದಾರೆ. ಆ, ಸ್ನೇಹಿತರೆ, ಇಲ್ಲಿಗೆ ನಾವು ಬಂದ ತಕ್ಷಣ ನಮ್ಮನ್ನು ಶ್ರೀ ಶ್ರೀ ಆ, ಶಿವರಂಜನಿಯರವರು ಆತ್ಮೀಯತೆಯಿಂದ ಇಲ್ಲಿ ಬರಮಾಡಿಕೊಂಡ್ರು. ಮಕ್ಕಳ ಜೊತೆಯಲ್ಲಿ ನಾವು ಸಹ ಉಪಹಾರವನ್ನು ಸೇವಿಸಿದ್ದು ಅಂತ ಹೇಳೋದು ಖುಷಿ ಪಡ್ತೀನಿ. ಶ್ರೀ ಸರ್, ಈ ಒಂದು ಮಡಿಲು ಸಂಸ್ಥೆಗೆ ತಾವು ಬರಬೇಕು ಅಂತ ತಮಗೆ ಹೇಗೆ ಅನ್ನಿಸ್ತು ಸರ್?
ಏನೋ ಒಂದು ಆಸೆ ಇತ್ತು, ಬರಬೇಕು ಅಂತ ಇತ್ತು, ಮಕ್ಕಳಿಗೆ ಮಾಡಬೇಕು ಅಂತ. ನನಗೂ ಇಬ್ಬರು ಮಕ್ಕಳವ್ರೆ, ಎಲ್ಲರೂ ಮಕ್ಕಳಿದ್ದಂಗೆ ನಮಗೆ. ಅದಕ್ಕೆ ಏನಾದರೂ ಮಾಡಬೇಕು ಅಂತ ಮನಸ್ಸಲ್ಲಿ.
ಸ್ನೇಹಿತರೆ, ನಮ್ಮ ಸಂಸ್ಥೆಯಿಂದ ಎಲ್ಲರಿಗೂ ಇವರು ಬರಮಾಡ್ಕೊಳ್ಳುವಾಗ ಹೇಳಿದ್ರು, ಎಲ್ಲರೂ ನಾವಿವತ್ತು ಒಡನಾಡಿ ಸಂಸ್ಥೆ ಮಡಿಲು ಸಂಸ್ಥೆಗೆ ಹೋಗ್ತಾ ಇದ್ದೇವೆ. ನನಗೆ ಎರಡು ಜನ ಮಕ್ಕಳು ಲೋಕೇಶ್ ಬಾಬಣ್ಣ, ನನಗೆ ಇವತ್ತಿಂದ ಅರವತ್ತು ಜನಕ್ಕೂ ಹೆಚ್ಚು ಮಕ್ಕಳು ಇದ್ದಾರೆ ಅಂತ ನಾನಂತೂ ಭಾವಿಸ್ತೀನಿ. ಇದೊಂದು ಪುಣ್ಯದ ಕಾರ್ಯಕ್ರಮದಲ್ಲಿ ನಾನು ಭಾವಿಸಿದ್ದೀನಿ ಅಂಥೇಳಿ ತಮ್ಮ ಆತ್ಮೀಯತೆಯನ್ನು ಹೊರಹಾಕಿ ಆ, ಇಲ್ಲಿಗೆ ಬಂದರು. ಎಲ್ಲ ಮಕ್ಕಳು ಅವ್ರನ್ನ ಆತ್ಮೀಯತೆಯಿಂದ ಶುಭಾಶಯಗಳನ್ನು ಹೇಳಿ ಬರಮಾಡಿಕೊಂಡ್ರು. ಹೇಳಿ ಮಕ್ಕಳೇ, ನಮ್ಮ ಪರಮೇಶ್ವರಣ್ಣ ಅವರಿಗೆ ಒಂದು ಶುಭಾಶಯ, ಬರ್ತಡೇ ಶುಭಾಶಯನ ಹೇಳಿ. ಈ ಒಂದು ಪುಣ್ಯ ಕಾರ್ಯಕ್ಕಿಂತ ಬೇರೆ ಕಾರ್ಯ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಯಾಕೆಂದರೆ ದಾನದಲ್ಲಿ ಸರ್ವಶ್ರೇಷ್ಠ ದಾನ ಅನ್ನದಾನ ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದರ ಜೊತೆಗೆ ವಿದ್ಯಾದಾನ ಅಂತಲೂ ಸಹ ಹೇಳ್ತಾರೆ. ವಿದ್ಯೆ ಇರುವ ಮನುಷ್ಯ ದೇಶದ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಸಂತೋಷವಾಗಿ ಬದುಕ್ಬೋದು ಎಂದು ಯಾರು ಕದಿಯಲಾಗದಂಥ ಒಂದು ಆಸ್ತಿ ಅಂದರೆ ಅದು ವಿದ್ಯೆ ಅಂತೇಳಿ ಎಲ್ಲ ಹಿರಿಯರು ಸಹ ಹೇಳ್ತಾರೆ, ಗುರುಗಳು ಸಹ ಹೇಳ್ತಾರೆ. ಒಳ್ಳೆಯ ಮಕ್ಕಳನ್ನು ಸೃಷ್ಟಿ ಮಾಡುವಂಥ ಒಂದು ಶಾಲೆ ಇದು ಮಡಿಲು ಸಂಸ್ಥೆ ಅಂತ ಹೇಳೋದಕ್ಕೆ ನಾನಂತೂ ಇಷ್ಟಪಡ್ತಾ ಆ, ಪರಮೇಶ್ವರನವರಿಗೆ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರುಗಳು ಇಲ್ಲಿ ನಾವು ಬಂದಿದ್ದೀವಿ. ಸುಂದರ್ ಅವರು ಬಂದಿದ್ದಾರೆ, ಆ, ಶ್ರೀಯುತ ವಿಶಾಂತ್ ಅವರು ಬಂದಿದ್ದಾರೆ, ಮಾದೇವಣ್ಣ ಬಂದಿದ್ದಾರೆ, ಶ್ರೀಯುತ ರಾಘುರವರು ಬಂದಿದ್ದಾರೆ, ಮಾಸೂರವರು ಬಂದಿದ್ದಾರೆ. ಹೀಗೆ ನಮ್ಮ ಸಂಸ್ಥೆ ಎಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ. ಆ, ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಮಡಿಲು ಸಂಸ್ಥೆಯ ಹಿರಿಯರಿಗೆ ಹಾಗೂ ಶ್ರೀಯುತ ಪರಮೇಶ್ವರನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಎಲ್ಲರೂ ಒಟ್ಟಾಗಿ ಹೇಳೋಣ, ಪರಮೇಶ್ವರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ನಮ್ಮ ಹುಣಸೂರಿನ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಳೂರಿನ ಕೇಂದ್ರ ಶಾಖೆಯ ಒಂದು ತಾಲೂಕು ಶಾಖೆ ಈ ಒಂದು ಕಾರ್ಯಕ್ರಮ ನಡೆದ ಹದಿನೈದು ದಿವಸ ಆಯಿತು. ಈ ನಮ್ಮ ಸಂಸ್ಥೆಯ ಕರ್ನಾಟಕ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿ ಶ್ರೀಯುತ ಪರಮೇಶ್ವರ್ ಅವರು, ಪೊಮ್ಮಣ್ಣರವರು ಆಯ್ಕೆಯಾಗಿದ್ದಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಅಂಗವಾಗಿ ನಾವು ಮೈಸೂರಿನಲ್ಲಿರುವಂತಹ ಒಡನಾಡಿ ಸಂಸ್ಥೆಗೆ ಹೋಗಿದ್ದು, ಅಲ್ಲಿ ಮಡಿಲು ಸಂಸ್ಥೆಯಲ್ಲಿ ಮಕ್ಕಳಿಗೆ ಉಪಹಾರಗಳನ್ನು ಕೊಡೋದ್ರ ಮೂಲಕ ನಾವು ಸಹ ಒಂದು ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ತೊಡಗಿದ್ದೀವಿ ಅಂತ ಹೇಳ್ತಾ ಇವತ್ತು ನಮ್ಮ ಪರಮೇಶ್ ಅವರಿಗೆ ನಮ್ಮ ಪ್ರೆಸ್ ಕ್ಲಬ್ನ ವತಿಯಿಂದ ಗೌರವಿಸ್ತಾ ಇದ್ದೀವಿ. ಅವರು ನೂರು ಕಾಲ ಸಂತೋಷವಾಗಿರಲಿ, ಇಂಥ ಹತ್ತಾರು ಕಾರ್ಯಕ್ರಮಗಳು ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನಿಂದ ನಡೆಯುತ್ತಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಪರಮೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.